ನಾನು ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರ ಇತ್ತೀಚಿನ ಹೇಳಿಕೆ, ಭಾಳ ಪ್ರೀತಿಯಿಂದ ಇದ್ದಂಥ ಮನುಷ್ಯ ಯಾರು ಏನು ಹೇಳ್ಕೊಟ್ರೋ ಗೊತ್ತಿಲ್ಲ, ಇದು ಯಾವ ಸಂಘಟನೆಯವರು ಆತನಿಗೆ ಕಿವಿಯಲ್ಲಿ ಊದಿದ್ದಾರೋ ಗೊತ್ತಿಲ್ಲ. ವೆಂಕಟರಮಣಪ್ಪ ಅಂತ ನಾಯಕರನ್ನು ರೋಲ್ ಕಾಲ್ ನಾಯಕ ಅಂತ ಕರೆಯೋದಿದೆಯಲ್ಲ, ಅದು ಬರೀ ವೆಂಕಟರಮಣಪ್ಪರಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ, ನನಗೂ ಕೂಡ ದೊಡ್ಡ ಅವಮಾನ ಅದು. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯ ಇಡೀ ರಾಜ್ಯದ ದಲಿತ ಚಳುವಳಿಗೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ. ಹೀಗಾಗಿ ನಾವು ಗಂಭೀರವಾಗಿ ಪರಿಗಣಿಸಿದರೆ ಆತನನ್ನು ಜೈಲು ಕಳಿಸೋದೇನು ಭಾಳ ದೊಡ್ಡ ವಿಚಾರ ಅಲ್ಲ. ಈ ಕೂಡಲೇ ಆತ ಮಾಡಿರ್ತಕ್ಕಂಥ ಈ ಅಚಾತುರ್ಯದ ಮಾತು, ಈ ದಲಿತ ವಿರೋಧಿ ಮಾತು ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಆತನ ವಿರುದ್ಧ ನಾವು ಬೀದಿಗಿಳಿದು ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಆತನ ಹತ್ತಿರ ಇರ್ತಕ್ಕಂಥ ಸ್ನೇಹಿತರಿಗೆ ಹೇಳಿದ್ದೀನಿ ನಾನು, ಈ ಕೂಡಲೇ ಬಹಿರಂಗವಾಗಿ ಮೀಡಿಯಾ ಮುಂದೆ ಆತ ಕ್ಷಮೆ ಕೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿವಸ ಆತ ಪಶ್ಚಾತ್ತಾಪ ಪಟ್ಟು ಆಗ ಕ್ಷಮೆ ಕೇಳುವಾಗ ನಾವು ಯಾರೂ ಅದನ್ನು ಕೇಳಲ್ಲ. ನಾವು ಬಳಕೆ ಆಗುವಂಥ ವಸ್ತುಗಳಲ್ಲ, ಬಳಕೆ ಆಗುವಂಥವರು ಇವತ್ತು ಅವ್ರ ಜೊತೆಗಿದ್ದಾರೆ. ಬಳಕೆ ಆಗೋದಿದ್ದಿದ್ರೆ ನಾವು ಇವತ್ತು ಅವ್ರ ಜೊತೆಗೆ ಇರಬೇಕಾಗಿತ್ತು. ಯಾಕೆ ನಮ್ಮನ್ನು ಬೇರೆ ಬರೀ ವೆಂಕಟರಮಣಪ್ಪನ್ನ ಏನು ಟೀಕಿಸೋರು ಮತ್ತೊಂದು ಅಂತಲ್ಲ, ಯಾರನ್ನೇ ಜನಪರ ಲೀಡ್ರನ್ನು ಟೀಕಿಸೋದು ಅನಾವಶ್ಯಕವಾಗಿ ಅವರನ್ನು ಅವಮಾನಿಸುವಂಥದ್ದು ಇತ್ತು ಅಂದರೆ ಅಂಥವ್ರು ಅವ್ರ ಜೊತೆಗೆ ಇರ್ತಾರೆ ಹೊರತು ನಮ್ಮ ಜೊತೆಗೆ ಇರೋಕ್ಕಾಗಲ್ಲ. ಹೀಗಾಗಿ ನಾವು ಬಳಕೆ ಆಗ್ತೀವಿ, ಸಮತಾ ಸೈನಿಕ ದಳದ ಕಾರ್ಯಕರ್ತರು, ಲೀಡ್ರುಗಳು ಅವರ ಇಚ್ಛಾನುಸಾರ ನಾವು ಬಳಕೆ ಆಗ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಅಂಥದ್ದು ಏನಿದ್ರು ಅವ್ರ ಜೊತೆಗೆ ಇರುವಂಥವ್ರೆ. ನನಗೆ ಗೊತ್ತಿದೆ ಪ್ರದೀಪ್ ಅವರು ಯಾಕೆ ಈ ಮಾತನ್ನು ಹೇಳಿದರೆ ಅವ್ರ ಜೊತೆಗಿರ್ತಕ್ಕಂಥ ಕಿವಿ ಹಿಂಡ್ತಕ್ಕಂಥ ಕಿವಿಯಲ್ಲಿ ಊದುವಂಥವ್ರ ಮಾತು ಕೇಳಿಕೊಂಡು ಇವತ್ತು ಕೆಟ್ಟ ಮನುಷ್ಯರಾಗಿದ್ದಾರೆ. ಹೀಗಾಗಿ ಅವ್ರ ಕ್ಷಮೆ ಕೇಳದೆ ನಾವು ಕ್ಷಮಿಸೋಕ್ಕೂ ಆಗೋದಿಲ್ಲ.
ಅವರ ಹೇಳಿಕೆ ಒಂದು ವೇಳೆ ಹಿಂಪಡೆಯದೆ ಕ್ಷಮಾಪಣೆ ಕೇಳಿದ ಪಕ್ಷದಲ್ಲಿ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ, ಏನು ಹೇಗೆ ಅಂತ?
ಕ್ಷಮಾಪಣೆ ಕೇಳ್ತಾರೆ ಅಂತ ನನ್ನ ಮಾಹಿತಿ.
ಕ್ಷಮಾಪಣೆ ಕೇಳಿದ್ರೆ ಸಂತೋಷ, ಕೇಳಲಿಲ್ಲ ಅಂತ ಹೇಳಿದ್ರೆ ಬಿಡೋ ಪ್ರಶ್ನೆ ಇಲ್ಲ. ನಾನು ಪದೇ ಪದೇ ಎಲ್ಲ ಪತ್ರಿಕೆಗಳಲ್ಲಿ ಹೇಳ್ತಾ ಇದ್ದೀವಿ, ನಮಗೆ ಒಂದು ಕ್ಷಮಾಪಣೆ ಕೇಳಬೇಕು, ಇಲ್ಲ ಎರಡನೇದು ಯಾರು ನಿಮ್ಮ ಹತ್ರ ರೋಲ್ ಕಾಲಕ್ಕೆ ಬಂದಿದ್ದಾರೆ ಅನ್ನೋದನ್ನ ಹೆಸರು ಬಹಿರಂಗಪಡಿಸಿ.
ಅಷ್ಟೇ, ಎರಡೇ.
ಇಷ್ಟೇ. ನಾವು ಬಂದಿದ್ದೀವ, ವೆಂಕಟರಮಣಪ್ಪ ಬಂದಿದ್ದಾರಾ, ಕೃಷ್ಣಪ್ಪ ಬಂದಿದ್ದಾರಾ, ಆಂಜನಪ್ಪ ಬಂದಿದ್ದಾರಾ, ರಾಮಕೃಷ್ಣ ಬಂದಿದ್ದಾರೆ, ಯಾರು ಬಂದಿದ್ದಾರೆ ನಿಮಗೆ ಹೆಸರು ಬಹಿರಂಗಪಡಿಸಿ, ನಾವು ಅವ್ರಿಗೆ ಶಿಕ್ಷೆಗೊಳಪಡಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ನೀವು ಶಿಕ್ಷೆಗೆ ಅರ್ಹರಾಗ್ತೀರಿ. ಇದೇ ಅವ್ರಿಗೆ ಕೊಟ್ಟಂಥ ನಾವು ಸಂದೇಶ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನೀವು ನಮ್ಮ ಸ್ನೇಹಿತರು, ನಿಮ್ಮನ್ನು ಗೆಲ್ಸೋದಕ್ಕೆ ನಾವು ಭಾಳ ಶ್ರಮ ಪಟ್ಟಿದ್ದೀವಿ, ಅದು ನಿಮಗೆ ಗೊತ್ತಿದೆ, ನಮಗೂ ಗೊತ್ತಿದೆ. ನಮ್ಮನ್ನು ಕಡೆಗಣಿಸೋ ರೀತಿಯಲ್ಲಿ ಮಾತಾಡಿದ್ದು ಭಾಳ ನೋವಾಗಿದೆ. ಇವತ್ತಿಗೂ ಸಹ ನಿಮ್ಮ ಮುಂದೆ ಹೇಳೋದಕ್ಕೂ ನಮಗೆ ಒಂಥರ ಆಗುತ್ತೆ. ಯಾಕಂದರೆ ನಾವು ಗೆಲ್ಲಿಸಿರ್ತಕ್ಕಂಥ ಶಾಸಕರು, ನಾವು ಮತ ಕೊಟ್ಟಿರ್ತಕ್ಕಂಥ ಶಾಸಕರು, ನಮ್ಗೆ ನೋವಾಗುತ್ತೆ, ಈಗಲೂ ನೋವಾಗುತ್ತೆ ಅವ್ರ ವಿರುದ್ಧ ಮಾತಾಡೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಬೇರೆಯವರು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ ಇದನ್ನ. ಏನಪ್ಪ ನೀವು ಅಷ್ಟು ಕಷ್ಟ ಬಿದ್ರಲ್ಲ, ಇವತ್ತು ನಿಮ್ಮನ್ನೇ ರೋಲ್ ಕಾಲ್ ಅಂತ ಮಾತಾಡಿದ್ರೆ ಇನ್ನು ಇಲ್ಲಿ ಕ್ಷೇತ್ರದ ಜನತೆ ಪರಿಸ್ಥಿತಿ ಏನೋ ಅಂದಾಗ ನಾನು ಆನ್ಸರ್ ಕೊಡೋಕ್ಕೆ ನನ್ನ ಹತ್ರ ಆನ್ಸರ್ ಇಲ್ಲ. ದಯವಿಟ್ಟು ನೀವು ಆನ್ಸರ್ ಕೊಡಿ ಮಾನ್ಯ ಶಾಸಕರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.